ಇದೀಗ ರುಕ್ಮಿಣಿಯನ್ನ ಸೇವ್ ಮಾಡಿದ್ದಾನೆ ರಾಮಾಚಾರಿ. ಎಸವುದು ರಾಮಾಚಾರಿ ಎಂಟ್ರಿಗೆ ಎಲ್ಲರೂ ಕೂಡ ಫಿದಾ. ರಾಮಾಚಾರಿ ಸದ್ಯಕ್ಕೆ ರುಕ್ಮಿಣಿನ ಸೇವ್ ಮಾಡ್ತಾನೆ, ರೌಡಿಗಳಿಗೆ ಸರಿಯಾಗಿ ಹೊಡಿತಾನೆ. ಅಲ್ಲದೆ ಸತ್ಯಭಾಮ ಮನೆಗೂ ಕೂಡ ಹೋಗಿ ಬಂದಿದ್ದಾನೆ. ಸತ್ಯಭಾಮ ಸತ್ಯ ಎಲ್ಲವೂ ಕೂಡ ತಿಳ್ಕೊಂಡಿದ್ದಾನೆ. ರಾಮಾಚಾರಿ ಮತ್ತೆ ಚಾರು ಈ ಒಂದು ಸತ್ಯನ ತಿಳ್ಕೊಂಡಿದ್ದು ಮನೆ ಹುಡ್ಕೊಂಡು ಹೋಗ್ತಾರೆ. ನಂತರದಲ್ಲಿ ಗೊತ್ತಾಗುತ್ತೆ, ಅಂದ್ರೆ ಸತ್ಯಭಾಮ ಮಗಳು ಅಚಾನಕ್ ಆಗಿ ಸಿಕ್ಕಿದಂತ ಟೈಮ್ನಲ್ಲಿ ನಾನು ಸತ್ಯಭಾಮ ಅವ್ರನ್ನ ಹುಡುಕ್ತಾ ಇದ್ದೀನಿ ಹಾಗೆ ಹೀಗೆ ಅಂತೆಲ್ಲ ಹೇಳಿದಂತ ಟೈಮ್ನಲ್ಲಿ ಗೊತ್ತಾಗುತ್ತೆ. ಆ ಬಳಿಕ ಮನೆಗೆ ಹೋಗ್ತಾರೆ, ಸ್ವಲ್ಪ ಮಾತುಕತೆ ಆಡ್ತಾರೆ. ಆಗ ಗೊತ್ತಾಗುತ್ತೆ ಫೋಟೋ ಅಲ್ಲೇ ಇರುತ್ತಲ್ಲ. ಸೊ ಹೀಗಾಗಿ ಆ, ನಾ ವೇದ ಬ್ರಹ್ಮ ನಾರಾಯಣ ಆಚಾರ್ಯರ ಮಗ ನಾನು ರಾಮಾಚಾರ್ಯ ಹಾಗೆ ಹೀಗೆ ಅಂತ ಹೇಳಿದಾಗ ಸತ್ಯಭಾಮ ಅವರಿಗೆ ನಿಂತಲ್ಲೇ ಒಂದು ರೀತಿಯಲ್ಲಿ ಶಾಕ್ ಆಗುತ್ತೆ. ಬಹಳಷ್ಟು ಚೆನ್ನಾಗಿ ಬರ್ತಾ ಇದೆ, ಪ್ರತಿಯೊಬ್ರು ಕೂಡ ನೋಡ್ತಾ ಇರ್ಬೋದು. ಅಲ್ಲಿಗೆ ಪ್ರತಿಯೊಬ್ಬರಿಗೂ ಕೂಡ ವಿಷಯ ಗೊತ್ತಾಯ್ತು, ಸತ್ಯಭಾಮಗೂ ಕೂಡ ಗೊತ್ತಾಯ್ತು ಆಚಾರ್ಯರ ಮಗ ಮನೆಗೆ ಬಂದಿರೋದು ಅಂತ. ಆಗ ಎಲ್ಲ ವಿಷಯವನ್ನ ತಿಳ್ಕೊಬೇಕು ಅಂತ ರಾಮಾಚಾರಿ ಪ್ರಯತ್ನವನ್ನ ಪಡ್ತಾ ಇದ್ದಾನೆ. ಆದ್ರೆ ಅಲ್ಲಿ ಸತ್ಯಭಾಮ ಅವರು ಏನು ಹೇಳಕ್ಕೂ ಕೂಡ ನಿರಾಕರಿಸ್ತಾ ಇದ್ದಾರೆ. ಜಾಸ್ತಿ ಏನು ಕೂಡ ಮಾತನಾಡ್ತಾ ಇಲ್ಲ, ಸ್ವಲ್ಪ ಶಾಕ್ ನಲ್ಲಿ ಇದ್ದಾರೆ. ನಮಗೆ ಮೋಸ ಮಾಡಿದ್ರು ಅಂತೆಲ್ಲ ಸತ್ಯಭಾಮ ಮಗಳು ಕೂಡ ಕೂಗಾಡ್ತಾ ಇದ್ದಾರೆ. ನಿಮ್ಮಂತ ಒಂದು ಫ್ಯಾಮಿಲಿನ ನೋಡಕ್ಕೆ ನಮಗೆ ಅಸಹ್ಯ ಆಗುತ್ತೆ ಹಾಗೆ ಹಾಗೆ ಅಂತೆಲ್ಲ ಸರಿಯಾಗಿ ಬೈತಾ.